ಎಳುವ ಬಂದಾನವ್ವ ನಮ್ಮ ಊರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ಎಳುವ ಬಂದಾನವ್ವ ನಮ್ಮ ಊರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ವಂಶಾವಳಿಯ ಸಾರುತ್ತಾ ಕರುಳು ಬಳ್ಳಿಯ ತಿಳಿಸುತ್ತಾ, ವಂಶಾವಳಿಯ ಸಾರುತ್ತಾ ಕರುಳು ಬಳ್ಳಿಯ ತಿಳಿಸುತ್ತಾ, ಎಳುವ ಬಂದಾನವ್ವ ನಮ್ಮ ಮನೆಗೆ. ಕಿಲಾರಿ ಬಂಡಿಯ ಹೂಡುತ್ತಾ ಸಂಸಾರ ಬಂಡಿಯ ಸಮೇತ, ಕಿಲಾರಿ ಬಂಡಿಯ ಹೂಡುತ್ತಾ ಸಂಸಾರ ಬಂಡಿಯ ಸಮೇತ, ಹುಟ್ಟಿ ದೂರ ಬಿಡುತ್ತಾ ಊರಿಂದೂರಿಗಲಿಯುತ್ತಾ, ಹುಟ್ಟಿ ದೂರ ಬಿಡುತ್ತಾ ಊರಿಂದೂರಿಗಲಿಯುತ್ತಾ, ಎಳುವ ಬಂದಾನವ್ವ ನಮ್ಮ ಊರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ವಂಶಾವಳಿಯ ಸಾರುತ್ತಾ ಕರುಳು ಬಳ್ಳಿಯ ತಿಳಿಸುತ್ತಾ. ರೇಷ್ಮೆ ಪಟಕ ಸುತ್ತಿಕೊಂಡು ವಾರಿ ಮೀಸಿ ತಿರುವಿಕೊಂಡು, ರೇಷ್ಮೆ ಪಟಕ ಸುತ್ತಿಕೊಂಡು ವಾರಿ ಮೀಸಿ ತಿರುವಿಕೊಂಡು, ಬಿಳಿ ಅಂಗಿ ತೊಟ್ಟುಕೊಂಡು ನೀಲಿ ಹೊತ್ತಿಗೆ ಹೊತ್ತುಕೊಂಡು, ಬಿಳಿ ಅಂಗಿ ತೊಟ್ಟುಕೊಂಡು ನೀಲಿ ಹೊತ್ತಿಗೆ ಹೊತ್ತುಕೊಂಡು, ಜಿರ್ಕಿ ಕಾಲ್ಮರಿ ಹಾಕಿಕೊಂಡು ಜರುಕ್ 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 ಅಂತ ಸಪ್ಪಳವ ಮಾಡಿಕೊಂಡು, ಎಳುವ ಬಂದಾನವ್ವ ನಮ್ಮ ಊರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ವಂಶಾವಳಿಯ ಸಾರುತ್ತಾ ಕರುಳು ಬಳ್ಳಿಯ ತಿಳಿಸುತ್ತಾ, ಎಳುವ ಬಂದಾನವ್ವ ನಮ್ಮ ಮನೆಗೆ. ಮನೆ ಮಾರು ತಲೆ ಮಾರು, ಮನೆ ಮಾರು ತಲೆ ಮಾರು, ಮನೆ ದೇವರು ಮನೆ ಬೆಡಗ, ದೇಶಗತಿ ಗೌಡಿಕೆಯ ವತನಿಕಿ ವಜನ್ಕಿ ತಿಳಿಸುತ್ತಾ, ಎಳುವ ಬಂದಾನವ್ವ ನಮ್ಮ ಊರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ಇಂದಿನ ಇತಿಹಾಸ ಓದುತ್ತಾ ಇಂದಿನ ಇತಿಹಾಸ ಬರೆಯುತ್ತಾ, ಇಂದಿನ ಇತಿಹಾಸ ಓದುತ್ತಾ ಇಂದಿನ ಇತಿಹಾಸ ಬರೆಯುತ್ತಾ, ತಲೆ ತಲಾಂತರ ವಂಶಾವಳಿಯ ಸಾರುತ್ತಾ, ತಲೆ ತಲಾಂತರ ವಂಶಾವಳಿಯ ಸಾರುತ್ತಾ, ನಮ್ಮ ಅಜ್ಜ ಮುತ್ತಜ್ಜರ ಪರಿಚಯ ತಿಳಿಸುತ್ತಾ, ಎಳುವ ಬಂದಾನವ್ವ ನಮ್ಮೂರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ಜನನ ಮರಣ ಮದುವೆ ದಾಖಲಿಸುವ, ಜನನ ಮರಣ ದಾಖಲಿಸುವ ನೋಂದಣಿಯ ಅಧಿಕಾರಿಯಾಗಿ, ನೋಂದಣಿಯ ಕರಣಿಕನಾಗಿ, ತಲೆಮಾರುಗಳ ಇತಿಹಾಸ, ತಲೆಮಾರುಗಳ ಇತಿಹಾಸ ತಿಳಿಸುವ ಇತಿಹಾಸ ಪ್ರಾಧ್ಯಾಪಕನಾಗಿ, ಎಳುವ ಬಂದಾನವ್ವ ನಮ್ಮೂರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ಕಾಳು ಕಡಿ ಕೇಳ್ತಾನವ್ವ, ಕಾಳು ಕಡಿ ಕೇಳ್ತಾನವ್ವ, ಆಕಳು ಆಡು ಬೇಡ್ತಾನವ್ವ, ಬಂಗಾರಕ್ಕಾಗಿ ಕಾಡ್ತಾನವ್ವ, ಬಂಗಾರಕ್ಕಾಗಿ ಕಾಡ್ತಾನವ್ವ, ಅಂಡೆ ಗುಂಡೆ ಕೊಟ್ರೆ, ಅಂಡೆ ಗುಂಡೆ ಕೊಟ್ರೆ ಒಯ್ತಾನವ್ವ. ಎಳುವ ಬಂದಾನವ್ವ ನಮ್ಮೂರಿಗೆ, ಎಳುವ ಬಂದಾನವ್ವ ನಮ್ಮ ಮನೆಗೆ. ವಂಶಾವಳಿಯ ಸಾರುತ್ತಾ ಕರುಳು ಬಳ್ಳಿಯ ತಿಳಿಸುತ್ತಾ, ಎಳುವ ಬಂದಾನವ್ವ ನಮ್ಮ ಮನೆಗೆ. ಮನೆ ಮನೆ ತಿರುಗುತ್ತಾ ಊರಿಂದ ಊರಿಗೆ ಅಲಿಯುತ್ತಾ, ಮನೆ ಮನೆ ತಿರುಗುತ್ತಾ ಊರಿಂದ ಊರಿಗೆ ಅಲಿಯುತ್ತಾ, ಕರುಳು ಬಳ್ಳಿಯ ತಿಳಿಸುತ್ತಾ, ಮುಂದಿನ ವರ್ಷ ಭಕ್ತನಂತ ಮುಂದಿನ ಮನೆಗೆ ಹೋಗ್ತಾನವ್ವ. ಎಳುವ ಬಂದಾನವ್ವ ನಮ್ಮ ಮನೆಗೆ, ಎಳುವ ಬಂದಾನವ್ವ ನಮ್ಮ ಊರಿಗೆ. ಜೈ ಹಿಂದ್, ಜೈ ಕರ್ನಾಟಕ. ಅವಕಾಶ ಧನ್ಯವಾದಗಳು.